ಇತ್ತು. ಇನ್ನೊಂದ್ ಕಡೆ ಒಂದು ಹೆಣ್ಮಕ್ಳಿಗೆ ಆಪರೇಷನ್ ಮಾಡುವಾಗ ಕಾಟನ್ ಅಲ್ಲೇ ಬಿಟ್ಟಿದ್ರು. ಇಲ್ಲಿ ಬರೋದೆಲ್ಲ ಕೂಲಿನಲ್ಲಿ ಮಾಡ್ಕೊಂಡು ಜನಸಾಮಾನ್ಯರು. ಈಗ ಅವ್ರಿಗೆ ಹೆಲ್ತ್ ಇಶ್ಯೂ ಆದ್ರೆ ಅವ್ರ ಜೀವನ ಕೈ ಬಿಟ್ಟು ಕೂರ್ಬೇಕಾಗತ್ತೆ. ಇಂಥ ಇನ್ಸೆಕ್ಯೂರಿಟಿಗಳನ್ನ ಇಮಿಡಿಯೇಟ್ ಆಗಿ ಸರಿಪಡಿಸ್ಬೇಕು, ಮತ್ತೆ ಇವರ ಸುರಕ್ಷತೆ, ಆರೋಗ್ಯದ ಹಕ್ಕನ್ನ ಮನದಟ್ಟು ಮಾಡಿಸ್ಬೇಕು ಅಂತ ನಾವು ಇವಾಗ ಕೇಳ್ಕೊತಾ ಇದ್ದೀವಿ.
ಖಂಡಿತ. ಏನಂದ್ರೆ ನನ್ಗೆ ಡಾಕ್ಟರ್ಸ್ ಏನ್ ಹೇಳಿದ್ರು ಗೊತ್ತಾ, ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಕಡಿಮೆ ಇದೆ, ಡಾಕ್ಟರ್ಗಳು ಕಾಯಕ್ಕಾಗಲ್ಲ, ಡಾಕ್ಟರ್ಗಳು ಇರೋರೇ ಕಡಿಮೆ. 500 ಜನ ಪೇಷಂಟ್ಗೆ ಒಬ್ರು ಡಾಕ್ಟರ್ ಆದ್ರೆ 1000 ಜನ ಪೇಷಂಟ್ಗೆ ಡಬಲ್ ಆಗ್ಬೇಕು. ಆದ್ರೆ ಅಷ್ಟೇ ಜನ ಆಸ್ಪತ್ರೆಯಲ್ಲಿರೋ ಡಾಕ್ಟರ್ಗಳು ಅಷ್ಟೂ ಜನಕ್ಕೆ ಕೇಟರ್ ಮಾಡ್ತಾರೆ, ಆಯ್ತಾ? ಆಮೇಲೆ ಅರಿವಿನ ಮೂಡಿಸ್ತಾರಲ್ಲ, ಅದು ಆರೋಗ್ಯ ಇಲಾಖೆ ಅಂದ್ರೆ ಈ DHOಗಳು ಅದರದೇ ಆದಂತ ಸರ್ಕಾರದಲ್ಲಿ ಅಪಾಯಿಂಟ್ಮೆಂಟ್ ಮಾಡಿರೋ ಡಾಕ್ಟರ್ಸ್ ಇರ್ತಾರೆ, ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಇರ್ತಾರೆ. ಅವರೆಲ್ಲ ಅರಿವು ಮೂಡಿಸ್ಬೇಕು ಅಂತಾನೆ ಅವ್ರು ಇದ್ರಲ್ಲಿ ಇರುತ್ತೆ, ಆರ್ಡರ್ ಇರುತ್ತೆ, ಅವ್ರು ಮಾಡಿಸ್ಬೇಕಾಗತ್ತೆ. ಅದನ್ನ ಈ ಜಿಲ್ಲೆಯ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರು ಮಾಡ್ಬೇಕು, ಆಯ್ತಾ? ಇಲ್ಲಿರೋ ಡಾಕ್ಟರ್ಸ್ ಅಲ್ಲ. ಎರಡನೇದು, ಇವ್ರಿಗೆ ನೀವು ಹೇಳಿದ್ರಿ ಆ ಮಗು ಕಳ್ತನ ಆಯ್ತು ಅಂತ. ಖಂಡಿತ ಇವಾಗ ನಾನು ಹೋದಾಗ ಅವ್ರು ಏನ್ ಹೇಳಿದ್ ಗೊತ್ತಾ, ಒಂದು ಪೇಷಂಟ್ಗೆ 4 ಜನ ಅಟೆಂಡರ್ ಬರ್ತಾರೆ, ಯಾರನ್ನ ಹೋಗಿ ಅಂತ ತಳ್ಳಿದ್ರು ಹೋಗಲ್ಲ. ನಾನು ಚಿಕ್ಕ ಹುಡುಗಿಯಲ್ಲಿ ನೋಡಿದೀನಿ, ಒಂದ್ ಮಗು ಆಯ್ತು ಅಂದ್ರೆ ಇಡೀ ಮನೆ ಅಲ್ಲ, ಮನೆ ಅಕ್ಕಪಕ್ಕ ನೆಂಟ್ರು ಇಷ್ಟ್ರು.
ಫ್ಯಾಮಿಲಿ.
ಫಸ್ಟ್ ನೀವು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಆಚೆ ತಳ್ಳಿಬಿಡ್ತಾರೆ, ಕತ್ತಿಡ್ದು ಆಚೆ ತಳ್ತಾರೆ, ಏ ಪೇಷಂಟ್ ಮುಖ್ಯ ಅಂತ. ನಾವು ಯಾವಾಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ವ್ಯವಸ್ಥೆ ತರ್ತೀವಿ, ಪೇಷಂಟು ಆರೋಗ್ಯವಾಗಿರ್ಬೇಕು, ಹುಟ್ಟಿರೋ ಹಸುಗೂಸು ಚೆನ್ನಾಗಿರ್ಬೇಕು ಅಂದಾಗ ಜನ ಇಷ್ಟು ಬರಬಾರ್ದು. ಅಟೆಂಡ್ರು ನೋಡಿ, ಇವಾಗ ನೋಡಿ ಎಷ್ಟು ಜನ ಅಟೆಂಡರ್ಗಳು. ಆಮೇಲೆ ಶೌಚಾಲಯನೂ ಸಹ ಕಡಿಮೆ ಇದೆ ಅಂತ ಹೇಳಿದ್ದಾರೆ. ಡಾಕ್ಟರ್ಸು ಪೇಷಂಟ್ಸ್ ಯೂಸ್ ಮಾಡೋ ಶೌಚಾಲಯನ ಯೂಸ್ ಮಾಡೋ ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಇದು ಒಂದು. ಮತ್ತೆ ನೀವು ಹೇಳಿದಕ್ಕೆ ಒಂದೇನಂದ್ರೆ ಸೆಕ್ಯೂರಿಟಿ ಗಾರ್ಡ್ಸ್ ನ ಜಾಸ್ತಿ ಮಾಡ್ಬೇಕು. ಅದು ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇವತ್ತೇ ತಗೊಂಡ್ ಬರ್ತೀನಿ, ಅದ್ ಮಾಡಿಸ್ತೀನಿ ಸಹ. ಇನ್ನೊಂದು, ಆ ಹತ್ತಿ ಏನೋ ಕಾಟನ್ ಒಳಗ್ ಬಿಟ್ಟಿದ್ದು ಅದು ನನಗೆ ಗಮನಕ್ಕಿಲ್ಲ, ಯಾರ್ ಮಾಡಿದ್ದಾರೆ ಏನು ಅದು ಗೊತ್ತಿಲ್ಲ. ಆ ತರದ್ದು ನನ್ನ ಇದಕ್ಕೆ ಅದ ನೀವು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ರೆ ನಾನು ಅದನ್ನ ಎನ್ಕ್ವೈರಿ ನಡೀತಾ ಇದೆ, what ever it is, ನಾನು ಅದನ್ನ ಖಂಡಿತ ಏನಾಗಿದೆ ಏನಾಗಿಲ್ಲ ಯಾಕಾಯ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಇದನ್ನ ರಿವ್ಯೂ ಮೀಟಿಂಗ್ ಅಲ್ಲಿ ನಾನು ತಗೊಳ್ತೀನಿ.
ಮ್ಯಾಮ್, ಈ ಕೊರತೆಗಳನ್ನು ನೀಗಿಸೋದೇ ಮುಖ್ಯ ಪರಿಹಾರ. ಜೊತೆಗೆ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು, ಹೌದು.
100%. ಹೌದು.
ಆದ್ರೆ ಅಲ್ಲಿವರೆಗೂ ಇವ್ರ ಜೀವ ಕಳ್ಕೊಂಡು ಅಂತಿರೋಕ್ಕಾಗಲ್ಲ.
ಅಲ್ಲ ಅಲ್ಲ, it ಅಲ್ಲ ಅಲ್ಲ, ನಾನ್ ಎಸ್ ಅಲ್ಲ, ನಿನ್ನ ಹಂಗೆ ಎಲ್ರೂ ಆಗ್ಲಿ.
ಹಾಗಾಗಿ ಈ ಕೊರತೆಗಳು ನಾವು ಸ್ಟಾಫ್ ಮೇಲೆ ಆರೋಪ ಅಲ್ಲ, ಬಟ್ ಇಡೀ ಇಲ್ಲಿರೋ ವ್ಯವಸ್ಥೆ ಬಗ್ಗೆ ನಮ್ಮ ಮನವಿ ಮಾಡ್ಕೋತಾ ಇದೀವಿ.
ನೀನೊಂದು ಸ್ಟೂಡೆಂಟ್ ಆಗಿ ಇಷ್ಟು ಬಂದು ಹೇಳ್ತಾ ಇದೆಯಲ್ಲ, ಬಹಳ ಖುಷಿ ಆಯ್ತು. ನಿನ್ನ ಹಾಗೆ ಪ್ರತಿ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಅರಿವು ಬಂದು ಅವ್ರ ಹಕ್ಕುಗಳು, ಅವರ ಕಾನೂನುಗಳು, ಅವ್ರಿಗೆ ಸಿಗ್ಬೇಕಾಗಿರುವಂತ ವ್ಯವಸ್ಥೆ ನೋಡಿ ಆರೋಗ್ಯ ಇಲಾಖೆ ಮಾಡ್ಬೇಕು, ಆಯ್ತಾ? ಹಾಸ್ಟೆಲ್ಗಳಲ್ಲಿ ಹೆಲ್ತ್ ಚೆಕಪ್ಸ್ ಇರುತ್ತೆ, ಯಾಕ್ ಮಾಡಲ್ಲ?
ಯಾವಾಗೋ ಒಂದ್ ಟೈಮ್ ಬಂದ್ ಮಾಡ್ತಾರೆ ಅಷ್ಟೇ ಮ್ಯಾಮ್, ಯಾವಾಗ್ಲೂ ಬರಲ್ಲ.
ಹೌದು, ಆಯ್ತಮ್ಮ, ನೀವ್ ಕಂಪ್ಲೇಂಟ್ ಮಾಡಿದ್ರಾ?
ಮಂತ್ಲಿ ಒನ್ಸ್ ಬರೋದೇ ಇಲ್ಲ ಅವರು.
ಎಸ್ ಮ್ಯಾಮ್, ನಾವು ನಾವು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಗೂ ಮಾಡಿದ್ದೀವಿ, ರಿಲೇಟೆಡ್ ವಾರ್ಡನ್ಗಳಿಗೂ ಕೊಟ್ಟಿದ್ದೀವಿ.
ಅವ್ರು ಹೈಯರ್ ಆಫೀಸರ್ಸ್ಗೆ ಹೇಳ್ತೀವಿ ಅಂತ ಹೇಳ್ತಾರೆ, ಅವ್ರು ಏನು ಹೇಳೋದೇ ಇಲ್ಲ ಮ್ಯಾಮ್.
ಹೈಯರ್ ಆಫೀಷಿಯಲ್ಸ್ ಅವ್ರು ಹೇಳಲಿಲ್ಲ, ನಾವೇನ್ ಮಾಡ್ಬೇಕು?
ನಿಮ್ಮ ಹತ್ರ ಬಂದಿದ್ದೀವಿ.
ಅದಕ್ಕೆ ಡೈರೆಕ್ಟ್ ನಿಮ್ಮ ಹತ್ರ ಬಂದಿರೋದು ಮ್ಯಾಮ್ ಇವಾಗ.
ನಾನು ಒಂದಿನ ಬರ್ತೀನಿ, ಬಟ್ ಸದಾ ನೀವು ಇರ್ಬೇಕು. ನೀನ್ ಒಬ್ಳೇ ಮಾಡಬಾರ್ದು. We will do, we will bring the change. ಇದು ಯುವ ಸಮೂಹದಲ್ಲಿ ಅರಿವು ಬರಬೇಕು, ಹೋರಾಟ ಮಾಡಬೇಕು. ಇದು ನಿಮ್ಮ ಹಕ್ಕು. ಸರ್ಕಾರ ನಮಗೋಸ್ಕರ ಇರೋದು, ನಮ್ಮ ಹಕ್ಕು. ನೀವು ತಗೊಳ್ಳಿಲ್ಲ ಅಂತಂದ್ರೆ ಸಿಗೋದಿಲ್ಲ. ನೀವೆಲ್ಲ ಬುದ್ಧಿವಂತರಾದ್ರೆ ಎಲ್ರಿಗೂ DHOನು ಮಾಡಬೇಕು, THOನು ಮಾಡಬೇಕು, JDನೂ ಮಾಡಬೇಕು, DCನೂ ಮಾಡಬೇಕು. ಅರ್ಥ ಆಯ್ತಾ? ಮಾಡ್ಲಿಲ್ಲ, DC ಇಲ್ಲೇ ಇದ್ದಾರೆ. Is the district head, go to him, he will definitely do. ಅರ್ಥ ಆಯ್ತಾ?